ಆರೋಪ ಅಂದ್ರೆ ನೀವು ಎಸ್ಸಿ ಜನಾಂಗವನ್ನ ಸಮುದಾಯದ ನಾಯಕರನ್ನ ತುಳಿತಾ ಇದೀರಿ ವ್ಯವಸ್ಥಿತವಾಗಿ ಒಂದು ತಂತ್ರ ರೂಪಿಸಿದಿರಿ ಅಂತ ಆರೋಪ ಮಾಡಿದ್ದಾರೆ ಸರ್ ಪ್ರೆಸ್ ಮೀಟ್ ಕರೆದು ಅದಕ್ಕೆ ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಈಗ ಅವನ ಅವನ ಭಾಗದಾಗ ಎಸ್ಸಿ ಇದ್ದಾರೆ ಅಲ್ಲಿ ಇದೆ ರಾಯಭಾಗದಲ್ಲಿ ಎಸ್ಸಿ ಜನ ಜಾಸ್ತಿ ಇರುವ ಎಷ್ಟು ನಮ್ಗೆ ತುಳಿಯುವಂತ ಪ್ರಯತ್ನ ಮಾಡ್ತಿಲ್ಲ ಒಬ್ಬ ಪಕ್ಷದಲ್ಲಿ ಇದ್ದು ಸರಿಯಾದಿಂದ ಚುನಾವಣೆ ಮಾಡದೆ ಕೊಳೆ ಕೊನೆ ಮೂರು ಮೂರುಸ ಯಾರಿಗೂ ಕೂಡ ಸಿಗದೆ ಇರುವಂತ ಪರಿಸ್ಥಿತಿಯಲ್ಲಿ ನಾವು ಅವನಾಗ ಆರೋಪ ಮಾಡಿದೀವಿ ಅವನು ಮತ್ತೆ ಇವ್ನ ಎಮ್ ಎಲ್ ಎ ಟಿಕೆಟ್ ಕೊಟ್ಟಾರ ಯಾರು ಇವ್ನಿಗೆ ಮಹೇಶ್ ತಮ್ಮಣ್ಣವ್ರಿಗೆ ಟಿಕೆಟ್ ಕೊಟ್ಟಾರ ಯಾರು ಅವ್ನ ಪ್ರಚಾರ ಮಾಡಿ ನಾವು ಕೆಲ್ಸಿದ್ವಿ ಎಲ್ಲಾರು ಕೆಲ್ಸಿದಾರ ಟಿಕೆಟ್ ಕೊಟ್ಟಾರ ಯಾರು ಇವನಿಗೆ ಒಬ್ಬ ತನ್ನ ಪಕ್ಷ ಬಿಟ್ಟ ತನ್ನ ಮಾವ ಹಳೇ ಮನೆ ಆಗ್ತಾನ ಬೆನ್ನ ಕೆಲಸ ಮಾಡಿದ್ರು ನಾವು ಆರೋಪ ಮಾಡಿದ್ವಿ ಈ ಥರ ತುಳಿದು ಹೇಳೋದಿಲ್ಲ ಇವ್ರಿಗೆ ಪ್ರಶ್ನೆ ಮಾಡಿ ಕೇಳಿದ್ರೆ ಅವನಿಗೆ ನೀವು ಟಿಕೆಟ್ ಯಾರು ಕೊಟ್ಟರು ಸರ್ ಅವ್ರು ಹೇಳ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇಪ್ಪತ್ತ್ ಸಾವಿರ ಲೀಡ್ ಬಂದಿತ್ತು ಏನು ಎಂ ಎಲ್ ಎ ಎಲೆಕ್ಷನ್ ಲೀಡ್ ಬಂದಿತ್ತು ಅದನ್ನೇ ಕೂಡ ಎಂ ಪಿ ಕೂಡ ಲೀಡ್ ಮಾಡಿದ್ದೀನಿ ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಐವತ್ತು ಸಾವಿರದಿಂದ ಲೀಡ್ ತಗೊಂಡಿದ್ರು ಆದ್ರೆ ಈ ಬಾರಿ ಇಪ್ಪತ್ತ್ ಮೂರು ಮಾತ್ರ ಸತೀಶ್ ಜಾರಕಿಹೊಳಿ ಅವರು ಲೀಡ್ ಕೊಟ್ಟಿದ್ದಾರೆ ಇವರೇ ಪಕ್ಷ ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡ್ಲಿಲ್ವಾ ಕ್ವಶನ್ ಕೇಳ್ತಾ ಇದ್ದಾರೆ ಸರ್ ಶಕ್ತಿ ಅವನು ಎಷ್ಟು ಶಕ್ತಿ ಪ್ರಯತ್ನ ಮಾಡಿದಾರೆ ಮಾಡಿದ್ದಾರೆ ಪಕ್ಷ ಹೊರಗೆ ಯಾರು ಹೋಗುದಿಲ್ಲ ಮಹೇಶ್ ತಮ್ಮಣ್ಣ ಅವರು ಶಕ್ತಿ ಮೀರಿ ಪ್ರಯತ್ನ ಮಾಡ್ರು ಸಾವಿರ ಮಾತ್ರ ತಗೋದ್ರು ಯಾಕಂದ್ರೆ ಶಕ್ತಿ ಅಷ್ಟೇ ಇಂಡಿವಿಜುವಲ್ ಇಕ್ಕಿದಾರ ಪಾರ್ಟಿ ಪರವಾಗಿ ನಮಗೆಲ್ಲ ಸಪೋರ್ಟ್ ಮಾಡ್ತಾರೆ ಸೊ ಹೀಗಾಗಿ ಅವನ ಬಗ್ಗೆ ಹೆಚ್ಚು ಮಾತಾಡೋಂಥ ಅವಶ್ಯಕತೆ ಇಲ್ಲ ಮುಂದೂ ಅಧ್ಯಾಯ ಸೊ ಅವ್ನ ವಿರೋಧ ಮಾಡು ನಾವು ಗೆದ್ದಿದ್ದೀವಿ ಸೊ ಅವ್ನು ಮುಗಿದಂಥ ಅಧ್ಯಾಯ ಮಹೇಂದ್ರ ತಮ್ಮನವರು ನನ್ನ ಪರವಾಗಿ ಯಾರೋ ನಿಮಗೆ ಕಿವಿಯಲ್ಲಿ ಊದುತ್ತಾ ಇದ್ದಾರೆ ನಾನು ಆ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು ನೀವು ಗೊತ್ತಾರ ಮಂಡ್ಯದ್ರಾಗ ನಾನೇ ಇದ್ದಿಲ್ಲ ಅಲ್ಲಿ ಚುನಾವಣೆಯಲ್ಲಿ ಕೊನೆ ದಿವಸ ನಾನೇ ಇದ್ದೆ ಎಷ್ಟು ಎಷ್ಟು ಹಳಿಗೆ ವಿಜಿತ್ ಮಾಡಿದ್ರು ಲಾಸ್ಟ್ ಡೇ ಅವರು ಎಲ್ಲಿದ್ರು ಎರಡು ಸಹ ಯಾರಿಗೂ ಸಿಕ್ಕಿಲ್ಲ ನಾನೇ ಅಲ್ಲಿ ಕೃಷಿಯಲ್ಲಿ ಆರೋಗ್ಯ ಹೀಗಾಗಿ ಆಧಾರ ಮೇಲೆ ಆರೋಪ ಮಾಡಿದ್ವಿ ಅವ್ರ ಮಂದಿಗೆಲ್ಲ ಸಾಕಷ್ಟು ಹೇಳಿದ್ರು ಅವರು ಅವರ ಮಾಡ್ಲಿಕ್ಕೆ ಯಾರ ಪಕ್ಷ ಬಿಟ್ಟು ಯಾರೋ ಹೋಗಿಲ್ಲ ಹೀಗಾಗಿ ಪಕ್ಷದ ಪರವಾಗ ನಮಗೆ ಹಾಕಿದ್ದಾರೆ ಅವ್ರ ಪರವಾಗ ಅವ್ರ ಪುರವರ ಸರ್ ಅವನೇ ಹಾಕಿದಾರ